ನಮಸ್ಕಾರ ವಿದ್ಯಾರ್ಥಿಗಳೇ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ವಿಚಾರವಾಗಿ ಸಾಕಷ್ಟು ರೀಲ್ಗಳಲ್ಲಾಗಿರಲಿ, ಒಂದು ಗೂಗಲ್ನಲ್ಲಿ ಹಾಗೂ ಯೂಟ್ಯೂಬ್ ಚಾನಲ್ಗಳಲ್ಲೂ ಸಹ ಒಂದು ಸುದ್ದಿ ಹರಿದಾಡ್ತಿರುವಂಥದ್ದು. ಸೊ ಏನು ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ವಿದ್ಯಾರ್ಥಿಗಳ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ, ಅರ್ಜಿಯು ಅಂಗೀಕರಿಸಲ್ಪಟ್ಟಂತೆ ಬಹುಪಾಲು ವಿದ್ಯಾರ್ಥಿಗಳು ವಿನಯದಂತೆ ಅಂತಂದರೆ ವಿನಂತಿಯಂತೆ 7 ಮಾರ್ಚ್ 2024ರಂದು ನಡೆದಂತಹ ಭೌತಶಾಸ್ತ್ರ ವಿಷಯದ ಈ ಒಂದು ಸುತ್ತೋಲೆಯನ್ನು ನೋಡ್ತಿರ್ಬೋದು ವಿದ್ಯಾರ್ಥಿಗಳು. ಸ್ಕ್ರೀನ್ ಮೇಲೆ ನೋಡ್ಕೊಂಡಿದೆ, ಸ್ವಲ್ಪ ಸ್ಟ್ರಕ್ ಆಗಿದೆ. ಸೊ KSAEB ಅಂತಂದರೆ ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯ ನಿರ್ಣಯ ಮಂಡಳಿ ಕಡೆಯಿಂದ ಬಂದಿರುವಂತಹ ಸುತ್ತೋಲೆ ಅಂತ ಹರಿದಾಡುತ್ತಿರುವಂತಹ ಒಂದು ವಿಚಾರವಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಗ್ರೇಸ್ ಮಾರ್ಕ್ಸ್ ವಿಚಾರವಾಗಿ ಕರ್ನಾಟಕ ಸಚಿವ ಒಂದು ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರಾಗಿರಲಿ ಅಥವಾ ಒಂದು ಶಿಕ್ಷಣ ಇಲಾಖೆ ಆಗಿರಲಿ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ತಜ್ಞರ ವರದಿಯಂತೆ ಮೂರು ಒಂದು ಕ್ವಶನ್ಗಳು ಬಹಳ ಟಫ್ ಆಗಿದ್ದವು ಅಂತ ತಿಳಿಸಿರುವಂಥದ್ದು ಹೊರತು ಗ್ರೇಸ್ ಮಾರ್ಕ್ಸನ್ನು ನೀಡ್ತೇವೆ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ. ಸೊ ಈ ಸುತ್ತೋಲೆ ಫೇಕ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾಗಿ ವಿದ್ಯಾರ್ಥಿಗಳ ಈ ಒಂದು ಸುತ್ತೋಲೆಯನ್ನು ನೋಡಿ ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ ಅಂತ ವಂಚಿತರಾಗಬೇಡಿ ಅಂತಲೇ ಹೇಳ್ಬೋದು. ಗ್ರೇಸ್ ಮಾರ್ಕ್ಸನ್ನು ಇಲ್ಲಿಗೆ ಬಿಡಿ, ಮುಂದಿನ ಒಂದು ತಯಾರಿಯನ್ನು ನಡೆಸಿ ಅಂತ ಹೇಳ್ತಾ ಈ ಒಂದು ಸುತ್ತೋಲೆ ಪಕ್ಕಾ ಫೇಕ್ news, ಇದನ್ನು ನಂಬೇಡಿ ಯಾವ ವಿದ್ಯಾರ್ಥಿಗಳು. ಇದು ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ತಡ ಆಯಿತು, ಆದರೆ ಗ್ರೇಸ್ ಮಾರ್ಕ್ಸನ್ನು ಶಿಕ್ಷಣ ಇಲಾಖೆ ನೀಡೋದಿದ್ರೆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ನೀಡುತ್ತೆ, ಅದರ ಬಗ್ಗೆ ವರಿ ಮಾಡ್ಕೊಳ್ಳೋದು ಬೇಡ. ಸೊ ಸದ್ಯಕ್ಕೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಈ ಒಂದು ಸುತ್ತೋಲೆ ಫೇಕ್ news, ಫೇಕ್ ಸುತ್ತೋಲೆ ಆಗಿರುತ್ತೆ, ಫೇಕ್ ನೋಟಿಸ್ ಆಗಿರುತ್ತೆ. ಸೊ ಇದು ಇವತ್ತಿನ ಒಂದು ಮಾಹಿತಿ ಆಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಆಗಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್.